ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ doctor Ganesh Kasaragod sir. Sir ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you.
Sir, ಕಳೆದ ಸಂಚಿಕೆಯಲ್ಲಿ ನಾವು ಸ್ಪರ್ಶನ ಸ್ಪರ್ಶಿಸಿದ್ವಿ, ಈಗ ಸ್ವಲ್ಪ ಆಳವಾಗಿ ಹೋಗೋಣ ಅಂತ.
ಖಂಡಿತ ಖಂಡಿತ.
ಸರ್, ಸ್ಪರ್ಶದಲ್ಲಿ ಮೊದಲನೇದಾಗಿ ನಮಗೆ ಕ್ಯೂಟಾಗಿ ಕಾಣದೆ ಕಿಚ್ಚ ಸುದೀಪ್ ಅವರು, ಆಗ ಸುದೀಪ್ ಸಂಜೀವ್ ಅವರು. ಸರ್, ಅವರ ಟ್ರಾನ್ಸ್ಫಾರ್ಮೇಷನ್ ಹೇಗಿತ್ತು, ಅವ್ರ ಇಂಟ್ರಡಕ್ಷನ್ ಹೇಗಿತ್ತು, ಅವ್ರು ನಡೆದು ಬಂದ ಹಾದಿ ಹೇಗಿತ್ತು ಸರ್?
ತುಂಬ ಕ್ರಿಟಿಸಿಸಮ್ ಸಹಿಸ್ಕೊಂಡು ಬಂದ ವ್ಯಕ್ತಿ ಸುದೀಪ್. ಅವರಿಗೆ ಇದು ಬೇಕಾಗೇ ಇರಲಿಲ್ಲ, ಫಿಲ್ಮ್ ಇಂಡಸ್ಟ್ರಿನೇ ಬೇಕಾಗಿರಲಿಲ್ಲ. ಅಷ್ಟು ತಂದೆಯವರು ಮಾಡಿದ್ದಾರೆ, ಎಲ್ಲ ಆರಾಮಾಗಿ ಜೀವನ ಮಾಡುವಂಥ ಒಂದು ಕಲೆಯ ಮೇಲಿನ ವ್ಯಾಮೋಹ ಇದೆಯಲ್ಲ, ಅದು ಯಾವತ್ತೂ ಬಿಟ್ಟಾಕಿಲ್ಲ, ಬಿಟ್ಟಾಕೋದಿಲ್ಲ.
ಅದು ಬೈ ಬ್ಲಡ್ ಬಂದಿರೋದು ಅವ್ರ ತಂದೆಯಿಂದ.
ಅದು ಅದು ತನ್ನ ತನ್ನ ತಂದೆ ಆಸೆ ಇದೆಯಲ್ಲ, ಅದು ಯಾವತ್ತೂ ಬಿಟ್ಟಾಕ್ಲಿಕ್ಕಾಗಲ್ಲ. ಆಮೇಲೆ ತಾಯಿ ಅಂದರೆ ಯಾವುದೇ ಇರಲಿ, ತಾಯವ್ವ ಅಂತೇಳಿ ಸಿನಿಮಾ ಫ್ಲಾಪ್ ಆಗಿರ್ಬೋದು, ಬಟ್ ಇವರು ತಾಯಿಯನ್ನು ನೋಡ್ಕೊಂಡ ರೀತಿಯೇ ಬೇರೆ ಇದೆ.
ಹೌದು,
ಅದು ಆ ತಾಯಿಗೆ ಟೈಟ್ಲಿಗೆ ಸಂಬಂಧಪಟ್ಟು ನಾವು ಮಾತಾಡ್ತಿರೋದು ಅಷ್ಟೇ. ಸರೋಜಮ್ಮ. ಸೊ ತಂದೆ ತಾಯಿಯ ಆಶೀರ್ವಾದ ಇರುವವರೆಗೆ ಇದೊಂದು ಗೊತ್ತಿರಬೇಕು. ಪ್ರತಿ ದಿವಸ ಎಷ್ಟೆಷ್ಟು ಸಲ ಮನೆಯಿಂದ ಹೊರಗೆ ಹೋಗ್ತಾರೋ ಇಬ್ಬರ ಪಾದ ಮುಟ್ಟ ಇದ್ದರೆ ಇಬ್ಬರ ಪಾದ ಮುಟ್ಟ ನಮಸ್ಕಾರ ಮಾಡಿ ಹೋಗೋದು ಪ್ರತಿ ಸಲ. ಅದಕ್ಕೆ ಒಂದು ಸಲ ಹೋಗುವಾಗ ವಿಶ್ ಮಾಡಿ ಹೋಗೋದು ಅಂತಲ್ಲ, ಪಾದ ಮುಟ್ಟಿ ನಮಸ್ಕಾರ ಮಾಡೋದು ಅದು ಸುದೀಪ್ ಪದ್ಧತಿ. ಅದು ಅವರು ಮನೇಲಿದ್ದರೆ ಅವ್ರು ಹೊರಡೋ ಟೈಮಿಗೆಲ್ಲ ಇಬ್ಬರು ಬಂದು ನಿಂತಿರ್ತಾರೆ ಅಂಥ ಪ್ರೀತಿ ವಿಶ್ವಾಸ. ಆ ಆಶೀರ್ವಾದ ಕಾಪಾಡಲ್ಲ, ಕಾಪಾಡಿದ್ದೆ.
ನಿಜ.
ಆ್ಯಟಿಟ್ಯೂಡ್ ಅಂತ ಅದು ಇದು ಅಂತ ಹೇಳಿದ್ರೆ ಆಗ ಎಲ್ಲಿ ಆ್ಯಟಿಟ್ಯೂಡು ಸುದೀಪ್ಗೆ?
ಅಲ್ಲ, ಸುನಿಲ್ ಕುಮಾರ್ ದೇಸಾಯಿ ಅವರು ಹಿಂಗೆ ನಿಂತ್ಕೋ, ಹಿಂಗೆ ತಿರ್ಕೋ, ಈ ಎಕ್ಸ್ಪ್ರೆಷನ್ ಕೊಡು, ಸಾಲ್ತಿಲ್ಲ.
ಅಯ್ಯೋ, ಅದು ರೌಂಡ್ ಹಾಕಿದ್ರೆ ಅದರೊಳಗೆ ನಿಂತಬೇಕು, ಹೊರಗೆ ಹೋದರೆ ಅಷ್ಟೇ ಕಾಟ್ ದೇಸಾಯಿ ಅಷ್ಟು ಸ್ಟ್ರಿಕ್ಟಾಗಿ. ಆದ್ದರಿಂದ ಸ್ಟಾರ್ ಡೈರೆಕ್ಟರ್ ಆಗಿದ್ದಾರೆ. ಸೊ ಸುದೀಪ್ ಬೆಳವಣಿಗೆಯಲ್ಲಿ ಹಲವು ಜನರ ಪಾತ್ರ ಇದೆ. ಡೈರೆಕ್ಟರ್ ಆಗಿರಲಿ, ಮ್ಯೂಸಿಕ್ ಎಲ್ಲ ರೀತಿಯಲ್ಲೂ, ಕ್ಯಾಮ್ರಾ ಎಸ್ಪೆಷಲಿ ಅವನು ತೋರಿಸೋ ರೀತಿ, ಹೈಟು
ಹೌದು
ಹೇಗೆ ಹೇಗೆ ದರ್ಶನನ್ನು ಬೇತಾಳ ಅಂತೇಳಿ ಹೇಳಿದರು, ಅದು ಆರಡಿ ಕಟೌಟ್ ಆಯ್ತಲ್ಲ, ಇದು ಆರಡಿ ಕಟೌಟೇ.
ಹೌದು, ನಿಜ, ಹೌದು
ಸೊ ಅದು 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 ಒಂದು ರೂಪುಗೊಳ್ಬೇಕಿದ್ರೆ ಅವರ ಪರಿಶ್ರಮ ಎಷ್ಟಿರಬೇಕು. ಕ್ಯಾಮರಾ ಮುಂದೆ ಒಂದು ಸಂಭಾಷಣೆ ಹೇಳುವ ಒಂದು ನಾಲ್ಕೈದು ಲೈನ್ನ ಸಂಭಾಷಣೆ ಹೇಳ್ಬೇಕಿದ್ರೆ ಎಷ್ಟು ತಡವರಿಸ್ತಾರೆ ನಮ್ಗೆ ನಮಗೆ ಗೊತ್ತಿದೆ.
ಹೌದು,
ಅಂತಲ್ಲಿ ಏನೂ ಗೊತ್ತಿಲ್ಲದ ಒಬ್ಬ ವ್ಯಕ್ತಿ ಇಲ್ಲಿ ಬಂದು ಕ್ಯಾಮರಾ ಮುಂದೆ ಆ ಪುಟಗಟ್ಟಲೆ ಡೈಲಾಗ್ ಹೊಡೆಯುವುದಿಲ್ಲ, ಅದು ಸಾಮಾನ್ಯ ಅಲ್ಲ. ಅದನ್ನು ನೋಡಿ ಸ್ವತಃ ಸಂಜೀವ್ ಅವರೇ ಬೆಚ್ಚಿ ಬಿದ್ದುಬಿಟ್ಟಿದ್ದಾರೆ, ಏನು ಇದು ಹೆಂಗೆ ಹೊಡಿತಾನಪ್ಪ ಇಷ್ಟ ಮಗ ಅಂತಲ್ಲ, ಯಾರೊಬ್ಬ ಕಲಾವಿದ ಈ ರೀತಿ ಆ್ಯಕ್ಟ್ ಮಾಡ್ತಾ ಇದ್ದಾನೆ ಅಂಥೇಳಿ. ಅದು ಆ ಖುಷಿ ಅವರಿಗಿದ್ದೇ, ನಾನಾಗಿಲ್ಲ ನನ್ನ ಮಗ ಆಗಿದ್ದೇನೆ ಸಾಕು ಅಂತ ಒಂದು ಖುಷಿ. ಮಧ್ಯದಲ್ಲಿ ಎಲ್ಲ ಸಮಸ್ಯೆ ಆಯಿತು. ಬಂದ ಬಂದು ಬಂದಾಗ ಸ್ಟಾರ್ ಇಮೇಜ್ ಸಿಕ್ಕಿದ್ದು ಹುಚ್ಚ ಸಿನಿಮಾದಲ್ಲಿ ಸುದೀಪಿಗೆ.
ಹೌದು,
ಹುಚ್ಚ ಅದು ಯಾವ ರೀತಿ ಸಿಕ್ತು ಅಂತ ಹೇಳಿದರೆ, ಆ ಥರ ಕ್ಯಾರೆಕ್ಟರ್ ಮಾಡಲಿಕ್ಕೆ ಯಾರೂ ಒಪ್ಪಲ್ಲ. ಏನಂದರೆ ಬೋಳಿಸ್ಕೊಂಡು ಮಾಡೋದಿದೆಯಲ್ಲ ಅದು ಕತೆ ಕೇಳಿದರೆ ಕಷ್ಟ. ಇದು ಒರಿಜಿನಲ್ ನಾವು ನೋಡಿದ್ದೀವಲ್ಲ ಸಿನಿಮಾ, ಸೇತು ಸೇತು ಅಂತ ಸಿನಿಮಾ ಟೈಟ್ಲ್, ಆ ಸಿನಿಮಾದ ರೀಮೇಕ್ ಇದು ಯಾವುದು ಹುಚ್ಚ.
ಹುಚ್ಚ.
ಹಾಂ, ಓಂ ಪ್ರಕಾಶ್ ರಾವ್ ಅಷ್ಟೇ ಚೆನ್ನಾಗಿ ಮಾಡಿದ್ದಾನೆ. ಅಲ್ಲಿಂದ ಬರ್ಲಿಕ್ಕೆ ಶುರುವಾಯಿತು. ನಾನು ಆಗ ಹೇಳ್ತಾ ಇದ್ದೆ, ಹುಚ್ಚ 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 ಸುದೀಪ್ ಆಗಿಬಿಡ್ತಿ ಮಾರಾಯ ನೀನು. ಇಲ್ಲ ಇಲ್ಲ ಗುರುಗಳೇ, ನಾನು ಅದರಲ್ಲೊಂದು ಕೃಷ್ಣ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಅದು ಕಿಚ್ಚ, ಸೊ ಕಿಚ್ಚ ಸುದೀಪೇ ಬರ್ತದೆ ಅಂತೇಳಿ ಅವತ್ತು ಹೇಳಿದ. ನಾನು ನನ್ನ ಭವಿಷ್ಯ ಅಲ್ಲಿ ಮಿಸ್ ಹೊಡಿತ ಈಗ ಕಿಚ್ಚ ಸುದೀಪೇ ಆಗಿದ್ದಾರೆ. ಅಂದರೆ ಆ ಹುಚ್ಚದ ಎಫೆಕ್ಟ್ ಅದು. ಹಾಗೆ ಬೆಳೆದು ಬಂದ ಸುದೀಪ್ ಯಾವುದೋ ಬೇಸ್ ಮರೆಯಲ್ಲ, ಎಲ್ಲಿದ್ದರೂ ಕೂಡ ಹೋಗಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾನೆ ದೇಶ ಕಂಡ್ರೆ. ಇವತ್ತಿಗಷ್ಟೆ ಆ ಸೌಜನ್ಯ ನಡೆ ನುಡಿ ಎಲ್ಲ ಇದೆ ಸುದೀಪಿಗೆ. ನಾವು ಹೀಗೆ ನೋಡಿದಾಗ ಸ್ಟಾರ್ ಆಗಿ ಆ್ಯಟಿಟ್ಯೂಡ್ ಇದೆ, ಬ್ರ್ಯಾಂಡ್ ಮಾಡಿಬಿಡ್ತಾರೆ. ಒಂದು ಸಲ ಹೇಳಲಿಕ್ಕೆ ಶುರು ಮಾಡಿದ್ರೆ ಬ್ರ್ಯಾಂಡ್ ಮಾಡಿಬಿಡ್ತಾರೆ, ಅವನು ಸಜ್ಜನವ, ಅವನು ಕರ್ಣ, ಇವನು ಇನ್ನೊಬ್ಬ ಅರ್ಜುನ, ಈ ಥರ ಬ್ರ್ಯಾಂಡ್ ಮಾಡಿಬಿಟ್ರೆ ಕಷ್ಟ ಇಂಡಸ್ಟ್ರಿಯಲ್ಲಿ.
ಸೊ ಸುಮಾರು ಜನ ನೋಡಿದಾಗ ಹೇಳ್ತಾರೆ, ನೋಡಪ್ಪ ಯಾರೇ ಹೋದ್ರು ಸರಿಯಾಗಿ ಮಾತಾಡ್ಸಲ್ಲ ಅವ್ರನ್ನ, ಸರಿಯಾಗಿ ಟ್ರೀಟ್ ಮಾಡಲ್ಲ, ಸುದೀಪ್ ಹಾಗೆ ತುಂಬ ಒರಟ, ಮಾತಾಡೋದ್ರಲ್ಲಿ ಹಿಂಗೆ. ಬಟ್ ಆದರೆ
ಅದು ಅದು ಹೊರಗಿಂದ ಮಾತ್ರ ಹೇಳೋದು, ಹೊರಗಿಂದ ನೋಡೋರಿಗೆ ಮಾತ್ರ. ನಮಗೆ ನಮ್ಮಂಥವರಿಗೆ ಒಂದು ಸೆಟ್ಟಲ್ಲಿ ಹೋಗಿ ಮಾತಾಡಿಸಲಿಲ್ಲ ಅಂತ ಹೇಳಿ ಹೇಳಿದ್ರೆ ಹೆಂಗೆ ಸಾಧ್ಯ? ಅವರು ಆ ಪಾತ್ರದಲ್ಲಿ ಮುಳುಗಿರ್ತಾರೆ ಯಾರ್ಯಾದರೂ ಕೂಡ.
ಹೌದು,
ಅದು ಕೆಲವರಿಗೆ ಮಾತ್ರ ಅದನ್ನು ಹೊರಗೆ ಬಂದು ವಿಶ್ ಮಾಡಲಿಕ್ಕೆ ಆಗುತ್ತೆ, ಇವ್ರಿಗೆ ಹಾಗಲ್ಲ, ಬಿಟ್ಬಿಡ್ಬೇಕಷ್ಟೇ. ನೀವು ಆ ಸಿನಿಮಾದಲ್ಲಿ ಮಾತ್ರ ನೋಡಿ, ಅದಕ್ಕಿಂತ ಹೆಚ್ಚೇನು ಪಾತ್ರ ನೋಡಿ ಹೇಗೆ ಮಾಡಿದ್ದಾರೆ ಅಂತೇಳಿ. ಅದು ಬಿಟ್ಬಿಟ್ಟು ಬೇರೆ ಏನೋ ಮಾತಾಡ್ಲಿಕ್ಕೆ ಕೊಟ್ಟರೆ ಸೆಟ್ ಆಗಿಲ್ಲ. ದರ್ಶನಿಗೆ ಅಷ್ಟೇ, ಇನ್ನು ಬೇರೆ ಏನೋ ಮಾತಾಡ್ಬಿಡ್ತಾರೆ, ಅದೆಲ್ಲ ಅದಲ್ಲ. ಅವರ ಆ ಕ್ಯಾರೆಕ್ಟರ್ ನಿಜವಾದ ಕ್ಯಾರೆಕ್ಟರ್ ಹಾಗೆ ಅಲ್ಲ. ಸಿನಿಮಾ ಅಂತೇಳಿ ಬಂದಾಗ ಸ್ಪರ್ಶದಲ್ಲಿ ನಾವು ಸುದೀಪನ್ನು ನೋಡಿದ್ರೆ ಎಲ್ಲಿದೆ, ದಾಡಿಯಲ್ಲಿದೆ.
ಎಷ್ಟು ಕ್ಯೂಟಾಗಿ ಕಾಣಿಸ್ತಾರೆ, ಚಾಕ್ಲೇಟ್ ಹೀರೋ ಥರ ಕಾಣಿಸ್ತಾರೆ. ದಾಡಿ ಇಲ್ಲ, ಮೀಸೆ ಇಲ್ಲ. ಅದು ಸ್ಟಾರ್ಟಿಂಗೇ ಒಂದು ಫಸ್ಟ್ ಸಿನಿಮಾ.
ಏ ಯಾರಾದರೂ ಹೇಳ್ಬೋದು, ಏ ಆಗ ನಿಮ್ಮ ಬಚ್ಚ ಕಣ ಬಚ್ಚ ಕಣ ಅಂತ ಹೇಳುವಷ್ಟು ಕ್ಯೂಟಾಗಿದ್ದಾರೆ.
ನಿಜವಾಗ್ಲೂ ಹೌದು. ಅದು ಮೊದಲನೇ ಸಿನಿಮಾ ಅಂತ ಬಂದಾಗ ಹೆಂಗಿದ್ದೀಗ ಸುದೀಪು, ಈಗ ಹೇಗಿದ್ದಾರೆ? ನಾನು ಅದೇ ನಿಮ್ಗೆ ಹೇಳ್ತಿದ್ದೆ ಸರ್ ಕಳೆದ ಸಂಚಿಕೆಯಲ್ಲಿ, ಬರೀ ಒಂದು ವರ್ಷ ಅಷ್ಟು ಡಿಫ್ರೆನ್ಸು ಸುಧಾರಾಣಿಯವ್ರಿಗೂ ಸುದೀಪ್ ಅವ್ರಿಗೂ ಅಂತ.
ಹ್ಞೂ
ಆದರೆ ಅವರಿಬ್ಬರು ಜೋಡಿ ಹೆಂಗಿತ್ತು ಅಂದರೆ, ಇಬ್ಬರದು ಮೊದಲನೇ ಸಿನಿಮಾನೇನೋ, ಆ ಫಸ್ಟ್ ಟೈಮ್ ಬರ್ತೀಯನೋ ಕ್ಯಾಮ್ರಾ ಮುಂದೆ, ಅಷ್ಟೇ ಕ್ಯೂಟಾಗಿ ಕಾಣಿಸ್ತಾ ಇತ್ತು.
ಹೌದೌದು, ಎಸ್ ಎಸ್
ಹಾಗೆಯೇ ಯಾವುದೋ ಒಂದು ಪ್ರೋಗ್ರಾಮಲ್ಲಿ ನಾನು ಕೇಳ್ತಿದ್ದೆ, ಸುದೀಪ್ ಅವರು ಹೇಳ್ತಾರೆ, ನಮ್ಮ ತಂದೆಗೆ ನಾನು ಇವಾಗಲೂ ಹೋಗಿ ಕೇಳ್ತೀನಿ ಎಷ್ಟೋ ಸಿನಿಮಾ ಮಾಡಾದ್ಮೇಲೆ ಹೇಗಿತ್ತು ನಾ ಈ ಸಿನಿಮಾದ ನನ್ನ ಪರ್ಫಾರ್ಮೆನ್ಸು ಅಂತ ಕೇಳಿದ್ರೆ, ಏನೋ ಚೆನ್ನಾಗಿಲ್ಲ, ಎಲ್ಲೋ ಮಿಸ್ ಹೊಡಿತದೆ, ಏನೋ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಅಂದರೆ ಆ ತೃಪ್ತಿ ಅನ್ನೋದೇ ಇಲ್ಲ ನಮ್ಮ ತಂದೆಗೆ ಅಂತ ಹೇಳ್ತಿರ್ತಾರೆ.
ಇರಲ್ಲ.
ಹೌದು, ಅದು ಕೆಲವೊಮ್ಮೆ ಆಗಿಬಿಡ್ತದೆ. ಏನು ಕೈ ಮೀರಿದ್ದ ಇದು ಅಂದರೆ ಪರಕಾಯ ಪ್ರವೇಶ ಮಾಡಲಿಕ್ಕೆ ಎಲ್ಲೂ ಎಲ್ಲ ನಟರು ಎಲ್ಲ ಕಲಾವಿದರು ಟ್ರೈ ಮಾಡ್ತಾರೆ, ಅದು ಫೇಲ್ ಆಗಿಬಿಡ್ತದೆ. ಅದಕ್ಕೆ ಸಂಬಂಧ ಇಲ್ಲದಿರುವಾಗ, ಅಂದರೆ ಕ ಸ್ಟೋರಿಗೂ ಇವರು ಮಾಡ್ತಿರೋದಕ್ಕೂ ಸಂಬಂಧ ಇಲ್ಲದಿರುವಾಗ ಎಲ್ಲ ಒಂದು ಕಡೆ ಮಿಸ್ ಹೊಡಿತದೆ ಅಂತ ಅನಿಸುತ್ತೆ. ಆಗ ಇಂಥ ಮಾತುಗಳೆಲ್ಲ ಬರಲಿಕ್ಕೆ ಶುರು ಆಗುತ್ತೆ.
ಅಂದರೆ ಇನ್ನೊಂದು ಅರ್ಥ ಏನಿರ್ಬೋದು ಅಂತಂದರೆ, ಮೋಸ್ಟ್ಲಿ ಸಂಜೀವ್ ಅವ್ರಿಗೆ ನೀನು ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ರೆ ಅಷ್ಟೇ ಸಾಕು ಅಂತ ನಿಲ್ಲಿಸ್ಬಿಡ್ತಾರೆ ಅನ್ನೋ ಲಿಮಿಟ್, ತನ್ನ ತಾನು ಲಿಮಿಟ್ ಮಾಡ್ಕೊಂಡ್ಬಿಡ್ತಾರೋ ಸುದೀಪು ಅಂತ. ಮೋಸ್ಟ್ಲಿ ಅವರು ಚೆನ್ನಾಗಿಲ್ಲ ಅಂತ ಹೇಳ್ತಾರೇನೋ, ಇನ್ನೂ ಜಾಸ್ತಿ ಇನ್ನೂ ಚೆನ್ನಾಗಿ ಮಾಡಲಿ ಅಂತ.
ಇಲ್ಲ, ಅದು ಅದು ಇರ್ಬೋದು, ಬಟ್ ನೆಗೆಟಿವ್ ಥಾಟ್ ಇದೆಯಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ ಆಮೇಲೆ. ನಾನು ಏನು ಮಾಡಿದರೂ ಇರೋಪ್ಪಲ್ಲಪ್ಪ ಅಂತೇಳಿ ಹಾಗೆ ಬಂದುಬಿಟ್ರೆ ಕಷ್ಟ ಆಗುತ್ತೆ.
ಅವ್ರು ತಮಾಷೆಗೆ ಅದನ್ನೇ ಹೇಳ್ತಾರೆ ಸುದೀಪ್ ಅವರು ವೇದಿಕೆ ಮೇಲೆ ಹೇಳ್ತಿದ್ರು.
ಇಲ್ಲ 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 ಅದೇ
ಸರ್, ಹಾಗೆಯೇ ಈ ಸಿನಿಮಾದಲ್ಲಿ ನನಗೆ ಸ್ಪರ್ಶದಲ್ಲಿ ಮೊದಲನೇ ಸಲ ಸುದೀಪ್ ಅವರು ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಹಿಂದೆ ಇರುವಂಥ ತಂದೆಗೆ ಆ ಸಿನಿಮಾ ಮೊದಲನೇ ಸಲ ರಿಲೀಸ್ ಆದಾಗ ಅಷ್ಟು ಕಲೆಕ್ಷನ್ ಬರಲ್ಲ, ಎರಡನೇ ಸಲ ರೀ ರಿಲೀಸ್ ಆಗುತ್ತೆ, ಮತ್ತೆ ಆವಾಗ ಸೂಪರ್ ಹಿಟ್ ಆಗುತ್ತೆ. ಒಬ್ಬ ನಿರ್ಮಾಪಕರಾಗಿ ಅಲ್ಲದೆ ತನ್ನ ಮಗನ ಸಿನಿಮಾನ ನೋಡ್ತಿದ್ದಾಗ ಎಷ್ಟು ಖುಷಿ ಇರುತ್ತೆ ಸರ್ ಆ ತಂದೆಗೆ.
ಅಲ್ಲಿ ಮಗನನ್ನು ನೋಡೋದಲ್ಲ, ಅದು ಅದು ಒಂದು ಮಿಕ್ಸರ್ ಭಾವ, ಅದು ಒಂಥರ ಮಿಕ್ಸ್ ಆಗೋಂಥ ಭಾವನ. ಮಗನನ್ನು ನೋಡಬೇಕು, ಈ ಕಡೆ ನಾಯಕನನ್ನು ನೋಡಬೇಕು ಅಂತ ಒಂದು ದುಡ್ಡು ಹಾಕಿದ ಬೇರೆ, ಇದು ಬೇರೆ, ಜನ ನೋಡ್ತಾರಂತ ಆ ಬಿಸ್ನೆಸ್ ಮೈಂಡು ಅದು ಎಲ್ಲ ಟೋಟಲ್ ಒಂದು ಮೂರು ರೀತಿಯಲ್ಲಿ ತಲೆ ಓಡ್ತಾ ಇರ್ತದೆ ನಿರ್ಮಾಪಕರಾದವರಿಗೆ.
ಹೌದು ಹೌದು,
ಅದು ಸಂಜೀವಿಗಾದರಷ್ಟೇ, ಯಾರ ಪ್ರೊಡ್ಯೂಸರ್ ಆದರೂ ಅಷ್ಟೇ. ಈ ಸ್ಪರ್ಶಕ್ಕೆ ಸಂಬಂಧಪಟ್ಟು ಅದು ಖಂಡಿತ ಹೌದು. ಬಟ್ ಅವರು ಖುಷಿ ಪಟ್ಟಿದ್ದಾರೆ ಅಂದರೆ ಕೊನೆಗೆ ಬರೋದು ಅಲ್ಲಿಗೆ, ನಾನಂತ ಆಗಿಲ್ಲ, ನನ್ನ ಮಗ ಆಗಿದ್ದೇನಲ್ಲ ಅಂತ
<laughs> ಅದಂತೂ ನಿಜ.
ಅದು ಸಾಕು. ಅದು ಆದಮೇಲೆ ಒಂದು ರೀತಿಯಲ್ಲಿ ಫ್ಲಾಪ್ ಅಂತ ಹೇಳಲಿಕ್ಕೆ ಆಗೋದಿದ್ರೆ ಜನ ನೋಡಿಲ್ಲ ಅಂತ ಹೇಳಿದ್ರೆ ಮತ್ತೆ ದುಡ್ಡು ಬರಲಿಲ್ಲ ಅಂತ ಲೆಕ್ಕ, ಫ್ಲಾಪಿನ ಲೆಕ್ಕದಲ್ಲೇ ಬರ್ತದೆ.
ಹೌದು,
ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಮೂರು ಫಿಲ್ಮ್ ಕಂಟಿನ್ಯೂಸ್ ಒಂದೇ ರೀತಿ ಆಗಿಬಿಟ್ರೆ ತಾಯವ್ವ, ಬ್ರಹ್ಮ, ಸ್ಪರ್ಶ,
ಸ್ಪರ್ಶ.
ಆ ಮಟ್ಟದ ಪಬ್ಲಿಸಿಟಿ ತೊಗೊಂಡಿದೆ ಸ್ಪರ್ಶ. ಆದರೆ ಆ ಥರ ಹೋಗ್ಬಿಟ್ರೆ ನೆಕ್ಸ್ಟ್ ಏನು ಅಂತೇಳಿ ಬಂದ್ಬಿಡ್ತದೆ. ಅದಕ್ಕೆ ಇವರು ಪಟ್ಟ ಶ್ರಮ ತುಂಬ ಇದೆ. ಯಾರು ಸರು ಸಂಜೀವ್ ಅವರು ತುಂಬ ಪ್ರೊಡ್ಯೂಸರ್ ಹತ್ರ ಹೋಗಿದ್ದಾರೆ, ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸಾಮಾನ್ಯವಾಗಿ ಇಲ್ಲಿ ಮತ್ತೆ ನಾವು ಕಂಪೇರ್ ಮಾಡೋಕ್ಕಾಗ್ತದೆ, ಇಲ್ಲಿ ದರ್ಶನ್ನ ಕರ್ಕೊಂಡು ಹೋಗಿಲ್ವಾ ಮೀನಮ್ಮ, ತೂಗುದೀಪ ಕೃಷ್ಣ ತೀರ್ ತೀರ್ಕೊಂಡಾಗ ಎಲ್ಲ ಪ್ರೊಡ್ಯೂಸರ್ ಮನೆಗೆ, ಡೈರೆಕ್ಟರ್ ಮನೆಗೆ ಕರ್ಕೊಂಡು ಹೋಗಿದ್ದಾರೆ.
ಹೌದು,
ಅವಾಗಲೇ ಬಂದಿರೋದು ಈ ಬೇತಾಳ ಅಂತೇಳಿ. ಈ ಎರಡು ಬೇತಾಳನೇ ಅಲ್ವಾ ಅಲ್ವಾ ಆರಡಿ ಕಟೌಟ್ಗಳು.
ಹಾಂ ನಿಜ, ಎಲ್ಲ ಆರಡಿ ಕಟೌಟ್.
ಅದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸೆಟ್ ಆಗಲ್ವೋ ಏನೋ ಅಂತ ಗೊತ್ತಿಲ್ಲ. ಬಟ್ ಇವತ್ತು ನಾವು ನೋಡ್ತಾ ಇರೋದು ಆರಡಿ ಕಟೌಟೆ, ಅದಕ್ಕೆ ಬೇರೆ ಹೆಸರು ಬಂದಿದೆ ಅಷ್ಟೇ.
ನಿಜ.
ಸೊ ರಿಕ್ವೆಸ್ಟ್ ಮಾಡಿದ್ದಿದೆ ನಮ್ಮ ಸಂಜೀವ್ ಅವರು. ಅಂದರೆ ಮತ್ತೆ ಅಷ್ಟೇ ಕೋಟ್ಯಾಂತರ ರೂಪಾಯಿ ಹಾಕಲಿಕ್ಕೆ ಧೈರ್ಯ ಬರಲಿಲ್ಲ.
ಆ ಕಾರಣಕ್ಕಾಗಿ.
ಸೊ ಇಲ್ಲಿ ಒಂದು ಕಡೆ ಐರನ್ ಲೆಗ್ ಅಂತ ಕರಿತಿದ್ದವರು ಈಗ super star, pan India star, ಬೇರೆ ಬೇರೆ ಭಾಷೆಗಳಲ್ಲಿ ನೆಗೆಟಿವ್ ಶೇಡ್ ಆಗಿರ್ಬೋದು, ಪಾಸಿಟಿವ್ ಶೇಡ್ ಆಗಿರ್ಬೋದು, ಒಂದು ಸಕ್ಸಸ್ಫುಲ್ ಬ್ರ್ಯಾಂಡ್ನ ಬಿಲ್ಡ್ ಮಾಡಿದಂಥ ಕಿಚ್ಚ ಸುದೀಪ್ ಅವರು.
ಅದಕ್ಕೆ ಒಂದು ಅದ್ಭುತವಾದ ಉದಾಹರಣೆ ಬಿಗ್ ಬಾಸ್.
ನಿಜ, ಹೌದು,
ನಾನು ಮಾಡಲ್ಲ ಅಂತೇಳಿ ಹೇಳಿದ ಮೇಲೆ ಬಂದು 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 ಕೂರಿಸ್ಬಿಟ್ಟು ನೀವು ಮಾಡು ಮಾಡು ಅಂತೇಳಿ ಹೇಳ್ತಾರಲ್ಲ, ಅದು ಒಬ್ಬ ಸ್ಟಾರ್ ಉದ್ಭವ ಆಗಿರೋದು.
ನಿಜ, ಹೌದು. ಸೊ ಇದೇ ಸಿನಿಮಾ ಸ್ಪರ್ಶ ಸಿನಿಮಾ ಸುದೀಪ್ ಅವ್ರಿಗೆ ಹೆಸರು ಕೊಟ್ಟಂಗೆನೆ ಇನ್ನೊಬ್ರಿಗೆ ಹೆಸರು ಕೊಟ್ಟಿದೆ, ತುಂಬ ಒಳ್ಳೆ ಹೆಸರು ಕೊಟ್ಟಿದೆ. ಈಗಲೂ ಕೂಡ ಅವ್ರನ್ನ ಸ್ಪರ್ಶ ರೇಖಾ ಅಂತಾನೆ ಕರಿತೀವಿ. ಸ್ಪರ್ಶ ಸಿನಿಮಾ ಸುದೀಪ್ ಅವ್ರಿಗಷ್ಟೇ ಅಲ್ಲದೆ ರೇಖಾ ಅವ್ರಿಗೂ ಕೂಡ ಒಂದು ಹೆಸರು ತಂದುಕೊಡ್ತು.
ಎಸ್,
ಈಗಲೂ ಕೂಡ ಸ್ಪರ್ಶ ರೇಖಾ ಅಂದ್ರೇ ಫೇಮಸ್ಸು.
ಇವಳೇ ಅವಳು ಕನಸಲಿ ಬಂದವಳು.
ಸರ್, ರೇಖಾ ಅವ್ರ ಬಗ್ಗೆ ಮಾತಾಡೋದಾದ್ರೆ ಎಷ್ಟು ಕ್ಯೂಟ್ ಆಗಿದ್ದಾರೆ. ಅವರ ಮೊದಲನೇ ಸಿನಿಮಾ ಹೊಸ ಪರಿಚಯ.
ರೇಖಾ ಒಂದು ರೇಖಾ ಸ್ಟ್ಯಾಂಡರ್ಡ್ ಆಗಿ ಅಲ್ಲಿ ಭದ್ರವಾಗಿದ್ದಾರೆ, ಹಿಂದಿ ರೇಖಾ.
ಓ, ಹಿಂದಿಯವರು,
ಅದನ್ನು ಮೀರಿಸ್ಕೊಂಡು ಒಂದು ರೇಖಾ ಬರಬೇಕು ಅಂತ ಹೇಳಿದರೆ ಅದು ತಯಾರಿ ಇರಬೇಕು ಅವರಿಗೆ. ಆ ತಯಾರಿ ಎಲ್ಲ ಇತ್ತು ಈ ರೇಖಾಗೆ. ಒಂದಷ್ಟು ಫಿಲ್ಮು ಒಂದು ಬೇರೆ ಬೇರೆ ರೀತಿಯಲ್ಲಿ ಅಭಿನಯದಲ್ಲಿ ಪಳಗಿದ್ದರು. ದೇಸಾಯಿಗೆ ಇಷ್ಟ ಆಯ್ತು ಅದು, ಆ ಕ್ಯಾರೆಕ್ಟ್ರ್. ಆ ಕ್ಯಾರೆಕ್ಟ್ರಿಗೆ ಈಕೆನೇ the best ಅಂತ ಸೆಲೆಕ್ಟ್ ಮಾಡಿರೋದು. ಒಂದು ಹೇಳಿದಾಗೆ ಒಂದು ವರ್ಷ ಹೆಚ್ಚಿನ ವಯಸ್ಸಾಗಿದ್ದರೂ ಕೂಡ ಸುಧಾರಾಣಿಗೆ ಇಲ್ಲಿ ಈಕೆ ಯಾರು ರೇಖಾ ಇದ್ದಾರಲ್ಲ, ಅವರು ಸುದೀಪ್ಗಿಂತ ಚಿಕ್ಕವರಾಗೇ ಕಾಣ್ತಾರೆ ಅಲ್ಲ.
ಹೌದು, ಚಿಕ್ಕವ್ರ
ಅವರು ಕಾಣೋದು ಮಾತ್ರ ಅಲ್ಲ ಸುಧಾರಾಣಿಯವರು, ನಾವು ಹಾಗೆ ಇನ್ಸಲ್ಟ್ ಮಾಡಲಿಕ್ಕೆ ಹೋಗಬಾರ್ದು, ಸಿನಿಮಾಕ್ಕೆ ಸಂಬಂಧಪಟ್ಟು ಮಾತ್ರ ಮಾತಾಡ್ತಾರೆ, ಪರ್ಸನಲ್ ಅಲ್ಲ.
ಇಲ್ಲ, ಕರೆಕ್ಟ್ ಕರೆಕ್ಟ್,
ಸೊ ತುಂಬ ತುಂಬ ಅದು ಸುದೀಪ್ ಸ್ಟಾರ್ ಏನಾದ್ರು ಆಗಿರಲಿಲ್ಲ ಆಗ ಅಲ್ವಾ.
ಹೌದು,
ಸೊ ಅದರಿಂದ ಈಸಿ ಆಯಿತು ಅವರಿಗೆ ಆ್ಯಕ್ಟ್ ಮಾಡಲಿಕ್ಕೆ ಅವ್ರ ಜೊತೆ. ಅಕಸ್ಮಾತ್ ಈಗ ಏನಾದರೂ ಆ್ಯಕ್ಟ್ ಮಾಡ್ತಾಯಿದ್ದರೆ ಸುದೀಪ್ ಜೊತೆ ತುಂಬ ಕಷ್ಟಪಡಬೇಕಾಗಿತ್ತು. ಯಾಕಂದರೆ ಸ್ಟಾರ್ ಜೊತೆ ನಾನು ನಟಿಸ್ತಾ ಇದ್ದೇನೆ, ಆ ಕಾರಣಕ್ಕೆ ನಾನು ಕಾನ್ಷಿಯಸ್ ಆಗಿರಬೇಕು ಅಂತೇಳಿ ಹೇಳಿ.
ನಿಜ, ಹೌದು.
ಆಗ ಅಂಥದ್ದೇನು ಇರಲಿಲ್ಲ. ಆಗ ಯಾ ಸುದೀಪ್ ಆದರೂ ಅಷ್ಟೇ, ಸುಧಾರಾಣಿ ಅಷ್ಟೇ, ರೇಖಾನೂ ಅಷ್ಟೇ, ಯಾರು ದೇಸಾಯಿ ಏನು ಹೇಳ್ತಾರೋ ಅದಷ್ಟನ್ನೇ ಮಾಡಬೇಕಾದ ಕೆಲಸ. ಅದನ್ನು ಒಂಚೂರು ಆಚೀಚೆ ಆದರೂ ಕೂಡ ದೇಸಾಯಿ ಬಿಡಲ್ಲ.
ಸೊ ಒಟ್ಟಿನಲ್ಲಿ ಹೆಂಗೆ ಅಂತಂದರೆ, ಒಂದು ಶಾಲೆ ಆದರೆ ಸ್ಪರ್ಶ ಅನ್ನೋದು ಈ ನಮ್ಮ ಕ್ಲಾಸ್ ಟೀಚರು ಸುನಿಲ್ ಕುಮಾರ್ ದೇಸಾಯಿ ಅವರು ಪ್ರಿನ್ಸಿಪಲ್ಲೇ.
ಪ್ರಿನ್ಸಿಪಲ್
ಓ, ಅದು ಸ್ಟ್ರಿಕ್ಟು ಪ್ರಿನ್ಸಿಪಲ್ಲು, ಒಂಚೂರು ಆ ಕಡೆ ಈ ಕಡೆ ಹೋಗಂಗಿಲ್ಲ.
ಪ್ರಿನ್ಸಿಪಲ್ ಇಲ್ಲದ್ರೆ ಇಲ್ಲ ಡಿಸ್ಮಿಸ್ ಮಾಡಿಬಿಡ್ತಾರೆ, ಅಲ್ಲಿ ಮಾಡಲಿಲ್ಲ ಇವರು ಬರಲಿಲ್ಲ ಅಂತೇಳಿ
ನೃತ್ಯ ಸಂಯೋಜನೆ ಮಾಡಿದ್ದು.
ಹಂಗಾಗ್ಬಿಡ್ತದೆ.
ರೇಖಾ ಅವರ ಕ್ಯಾರೆಕ್ಟರ್ ಸರ್ ಎಸ್ಪೆಷಲಿ ಬಿಲ್ಡ್ ಮಾಡಿರೋದು ತುಂಬಾ ಸಖತ್ತಾಗಿರುತ್ತೆ. ಒಂದು ಮೊದಲನೇದಾಗಿ ಅವರು ಯಾವುದೋ ಒಂದು ಆದರ್ಶಗಳನ್ನು ಪಾಲಿಸ್ತಿರ್ತಾರೆ. ಒಂದು ಇನ್ಸಿಡೆಂಟ್ ಹೇಳಬೇಕು ಅನ್ನೋ ಸಿನಿಮಾದಲ್ಲಿ ಒಂದು ಹೋಟ್ಲಿಗೆ ಹೋಗಿರ್ತಾರೆ, ಸುದೀಪ್ ಅವ್ರದ್ದು ಹೋಟ್ಲಿಗೆ ಹೋಗಿರ್ತಾರೆ. ಆಗ ಅವರ ಕಸಿನ್ ಇನ್ನೊಬ್ಳು ಹುಡುಗಿ ಇರ್ತಾರೆ ಕ್ಯಾರೆಕ್ಟ್ರು, ಹೋಟ್ಲಲ್ಲಿ ಯಾರೋ ಸಪ್ಲೈ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ಹಿಂಗೆ ಗೊತ್ತಿಲ್ಲದೆ ಹಿಂಗೆ ಅಂತಾರೆ, ಕೈ ತಾಕಿ ಎಲ್ಲ ಬಿದ್ದೋಗುತ್ತೆ, ಅಡುಗೆ ಎಲ್ಲ ಚೆಲ್ಲೋಗುತ್ತೆ, ಅವ್ರ ಮೇ ಶರ್ಟ್ ಮೇಲೆ ಬೀಳುತ್ತೆ. ರೇಖಾ ಅವ್ರು ಎದ್ಬಿಟ್ಟು ಹೋಗಿ ತೊಳ್ಕೊಡು, ಇದು ನಿನ್ನ ತಪ್ಪು, ಹೋಗ್ಬಿಟ್ಟು ತೊಳ್ಕೊಡು, ಎಲ್ಲ ವಾಶ್ ಮಾಡಿಕೊಡು ಬಟ್ಟೆನ. ಈ ಯಾರು ಬೇಡ ಬೇಡ ಮೇಡಮ್ ಪರವಾಗಿಲ್ಲ ಅಂತ, ಬಟ್ ಒಂದು ಆದರ್ಶ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡ್ತಾರೆ. ಅದು ಇಡೀ ಸಿನಿಮಾ ಉದ್ದಕ್ಕೂ ಕ್ಯಾರಿ ಆಗುತ್ತೆ. ಸೊ ಅಂದರೆ ಹೊಸದಾಗಿ ಬಂದಿರೋಂಥ ಒಬ್ಬ ನಾಯಕಿಗೆ ಒಂದು ಈ ಕಡೆ ಪ್ರೀತಿ ಪ್ರೇಮ ಅದೊಂದು ಕ್ಯೂಟಾಗಿ ಕಾಣಿಸ್ತಾರೆ, ಅದೊಂದು ಕ್ಯಾರೆಕ್ಟರ್ ಆದರೆ, ಈ ಕಡೆ ನೋಡ್ರೆ ಒಂದು ಆದರ್ಶನ ಪಾಲನೆ ಮಾಡ್ಬೇಕಾದ್ರೆ ಒಂಥರ ಸ್ವಲ್ಪ ತುಂಬ ಸ್ಟ್ರಿಕ್ಟ್ ಅವರು ಕೂಡ, ಆ ಕ್ಯಾರೆಕ್ಟರ್ ಹಂಗೂ ಹೋಗುತ್ತೆ.
ಎಸ್,
ಎರಡು ವೆರೈಟಿನೂ ಇದೆ ಕಾಣುತ್ತೆ ನಮಗೆ ಒಂದು ಕ್ಯಾರೆಕ್ಟ್ರಲ್ಲಿ. ಸೊ ಎಷ್ಟು ಕಷ್ಟ ಅನ್ಸುತ್ತೆ ಸರ್ ಒಬ್ಬ ಹೀರೋಯಿನ್ಗೆ ಬಂದಾಗ ಮೊದಲನೇ ಸಿನಿಮಾದಲ್ಲಿ?
ಕಷ್ಟ ಅಂದರೆ ಅದೇ ಎಷ್ಟು ಟೇಕ್ ಆಗಿರ್ಬೋದು ಅದು ದೇಸಾಯಿ ಕೈಲಿ.
ನಿಜ.
ಯಾವುದಾದ್ರು ಬೀಳಬೇಕು, ಸಂಭಾಷಣೆ ಮಾಡಬೇಕು, ಆ್ಯಕ್ಷನ್ ಮಾಡಬೇಕು, ಕ್ಲೋಸಪ್ನಲ್ಲಿ ಎಕ್ಸ್ಪ್ರೆಷನ್ ತೋರಿಸ್ಬೇಕು, ಅದೆಲ್ಲವನ್ನು ಎಟ್ ಎ ಟೈಮ್ ಆಗಬೇಕಾದಾಗ ದೇಸಾಯಿ ಸುಮ್ಮನೆ ಬಿಡ್ತಾರ? ಇಲ್ಲ, ಅದು ಅವರಿಗೇ ಗೊತ್ತು ಎಷ್ಟು ಟೇಕ್ ಆಗಿದೆ ಏನಾಗಿದೆ ಅಂತೇಳಿ ಹೇಳಿ. ಅದನ್ನೆಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡ್ರೆ ಅದಕ್ಕೆ ಅಡ್ಜಸ್ಟ್ ಹಾಕ್ಕೊಂಡು ಆ್ಯಕ್ಟ್ ಮಾಡೋದಿದೆಯಲ್ಲ, ಅದು ಪರಮ ಕಷ್ಟ. ಮತ್ತು ಆ ಕಷ್ಟದಲ್ಲಿ ರೇಖಾ ಗೆದ್ದಿದ್ದಾರೆ. ಆಮೇಲೆ ಸಿನಿಮಾಗಳು ಯಾವುದು
ಮೆಜೆಸ್ಟಿಕ್ ಮಾಡಿದ್ರು ದರ್ಶನ್ ಅವ್ರ ಜೊತೆ.
ಮಾಡಿದರು ದರ್ಶನ್ ಅವರು.
ಆಮೇಲೆ ಸುಮಾರು ವರ್ಷಗಳ ಗ್ಯಾಪ್ ಆಯಿತು.
ಹೌದು, ಆ ಗ್ಯಾಪ್ ಆಯಿತು ಅದು.
ಆದಮೇಲೆ ಪಾಪ್ಕಾರ್ನ್ ಮಂಕಿ ಟೈಗರು, ಬಡವ ರಾಸ್ಕಲ್ಲು.
ಹೌದೌದು. ಇಲ್ಲಿಂದ ದಿಢೀರಂತ ಅಮೇರಿಕನ ಏನು ಮದುವೆ ಆಗಿಯೋ ಅಥವಾ ಬೇರೆ ಏನೋ ಕಾರಣಕ್ಕಾಗಿ ಹೋಗಿರ್ತಾರೆ, ಅಲ್ಲಿ ಸ್ವಲ್ಪ ರೆಸ್ಟ್ ತೊಗೊಂಡು ಬಿಡ್ತಾರೆ. ಆಮೇಲೆ ಇದ್ರ ಇಲ್ಲಿ ಬಂದಾಗ ಮತ್ತೆ ಬ್ಯುಸಿ ಆಗಬೇಕು ಅಂತ ಅನಿಸ್ತದೆ, ಹಾಗೆ ಬ್ಯುಸಿ ಆಗಿಬಿಡ್ತಾರೆ.
ಸರ್, ನನಗೆ ಈ ವಿಷಯವಾಗಿ ನಿಮ್ಮ ಹತ್ರ ಒಂದೇ ಒಂದು ವಿಷಯ ಮಾತಾಡ ಕೇಳಬೇಕು ಅಂತ. ಏನಂದರೆ, ಸುಮಾರು ಜನ ನಟಿಯರು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಮಾಡಾದ್ಮೇಲೆ ಒಂದೋ ಎರಡೋ ಸಿನಿಮಾ ಮಾಡ್ತಾರೆ, ಮತ್ತು ಹಾಗೆ ಕಣ್ಮರೆನೇ ಆಗ್ಬಿಡ್ತಾರೆ, ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಸೊ ಒಬ್ಬ ನಟಿಯಾಗಿ ನಾನು ಸುಮಾರು ವರ್ಷಗಳ ಕಾಲ ಕಲಾವಿದೆ ಆಗಿ ಉಳ್ಕೊಳ್ಬೇಕು ಅಂತಂದರೆ ಚಿತ್ರರಂಗದಲ್ಲಿ ಏನು ಮಾಡಬೇಕು ಅವರು? ಯಾಕೆಂದರೆ ನಾನು ನೋಡಿರ್ತೀವಿ ಸುಮಾರು ಜನ ಬರ್ತಾರೆ, ನನಗೆ ಅವಕಾಶ ಸಿಕ್ಕಿಲ್ಲ, ಯಾವುದೋ ಸಿನಿಮಾಗಳು ಬರ್ತಾ ಇಲ್ಲ, ನಿಲ್ಲಿಸ್ಬಿಡ್ತಾರೆ, ಅಥವಾ ಏನೋ ಬೇರೆ ಬೇರೆ ಕಾ ಪರ್ಸನಲ್ ಕಾರಣಗಳಿರ್ಬೋದು. ಆದರೆ ಒಬ್ಬರು ನಿಲ್ಲಬೇಕು ನಮ್ಮ ಚಿತ್ರರಂಗದಲ್ಲಿ ಅಂದರೆ ಏನು ಮಾಡಬೇಕು?
ಇಲ್ಲ, ಒಂದು ಫಸ್ಟ್ ಸಹನೆ ಇರಬೇಕು ಅಂತೇಳಿ. ನಾನು ಇದು ಒಬ್ಬ ಮೇಲ್ ಆ್ಯಕ್ಟರ್ ಬಗ್ಗೆ ಅನ್ವಯಿಸ್ಕೊಂಡು ಹೇಳ್ತೀನಿ.
ಹ್ಞೂ ಹ್ಞೂ ಹೌದು
ಗಣೇಶ, ಗೋಲ್ಡನ್ ಸ್ಟಾರ್ ಗಣೇಶ, ಮುಂಗಾರು ಮಳೆ ಸೂಪರ್ ಹಿಟ್ ಆದಾಗ ನೆಕ್ಸ್ಟ್ ಅದು ಮೇಂಟೈನ್ ಮಾಡಬೇಕಲ್ಲ,
ಹೌದು
ಆ ಇದನ್ನು ಕೆರಿಯರನ್ನು ಮೇಂಟೈನ್ ಮಾಡಬೇಕು ಅಂತ ನನ್ನ ಹತ್ರ ಹುಡ್ಕೊಂಬಂದಿದ್ದೇನೆ ಮನೆಗೆ. ನೆಕ್ಸ್ಟ್ ಏನು ಮಾಡಬೇಕನ್ನ, ನಾನು ಹೇಗೆ ಇರಬೇಕು ಅಂತೇಳಿ. ಆಗ ಅವನಿಗೆ ಸ್ವಲ್ಪ ಬುದ್ಧಿವಾದ ಅಂತಲ್ಲ, ನನಗೇನು ತಿಳಿದಿತ್ತು ಅದನ್ನು ಹೇಳಿದ್ದೇನೆ. ಸಹನೆ, ಅಡ್ಜಸ್ಟ್ಮೆಂಟ್. ಅಡ್ಜಸ್ಟ್ಮೆಂಟ್ ಅಂದರೆ ಬ ಅದಕ್ಕೆ ಬೇರೆ ಅರ್ಥ ಕಲ್ಪಿಸ್ಬೇಕಾಗಿಲ್ಲ. ಆ ಯೂನಿಟ್ನಲ್ಲಿ ಹೇಗೆ ವರ್ತಿಸ್ತಾನೆ ಅದು ಇಂಪಾರ್ಟೆಂಟ್. ಯೂನಿಟ್ನಲ್ಲಿ ಬೇರೆ ರೀತಿಯಲ್ಲಿ ವರ್ತಿಸಲಿಕ್ಕೆ ಶುರು ಮಾಡಿದ್ರೆ ಯಾರೂ ಸಹಿಸಲ್ಲ. ಪ್ರತಿಯೊಂದು ಕಣ್ಣು ಅವರನ್ನು ನೋಡ್ತಾ ಇರ್ತದೆ, ಕ್ಯಾಮರಾ ಕಣ್ಣಿಂದ ಸಮೇತ. ಅದು ಜಾಗೃತಿ ಆಗಿರು. ಆಮೇಲೆ ಎಲ್ಲ ಸಂಚರಿ ಏನು ಎಲ್ರಿಗೂ ನಾನು ಒಳ್ಳೆಯದಾಗಿ ಕಾಣಬೇಕು ಅಂತ ಆ ವರ್ತನೆ ಬೇಡ, ಕೃತಕತೆ ಬೇಡ. ನಿನ್ನ ಒಳಗಿನ ಗಣೇಶ ಏನಿದಾನೋ ಅದನ್ನು ತೋರಿಸ್ಲಿಕ್ಕೆ, ಅದನ್ನು ಸೇಮ್ ಅದನ್ನೇ ನಾನು ಇಲ್ಲಿ ಹೇಳ್ತಾ ಇರೋದು. ನಾಯಕ ನಟಿಯರು ಆದರೆ ಅದು ಬೆಳೆಸ್ಕೋಬೇಕು. ಅದರಲ್ಲಿ ತುಂಬ ಜನ ಈಗ ತಾರಾ ತಾರಮ್ಮ ನಾಯಕಿಯಾಗಿದ್ದವರು ಈಗ ಹೇಗೆ ಅಡ್ಜಸ್ಟ್ ಹಾಕ್ಕೊಂಡು ಆ ಏಜಿಗೆ ಸರಿಯಾದ ಪಾತ್ರಗಳನ್ನು ಮಾಡ್ತಾ ಇಡೀ ಕನ್ನಡ ಚಿತ್ರರಂಗದಲ್ಲೇ ಒಂದು ಒಳ್ಳೆಯ ಹೆಸರು ಮಾಡ್ಕೊಂಡಿರೋದು ತಾರಮ್ಮ ಇಲ್ಲ,
ಹೌದು, ನಿಜ, ಹೌದು.
ಸುಧಾರಣೆ ಇಲ್ವಾ,
ಶ್ರುತಿಯವರಿದ್ದಾರೆ ಹಾಗೆ
ಸುದ್ದಿಯವರಿದ್ದಾರೆ. ಇದು ಇದೇ ಆ ಥರ ಇರಬೇಕು ಅಂತ. ಇಲ್ಲಾಂದರೆ ಇಂಡಸ್ಟ್ರಿ ಸಹಿಸಲ್ಲ ಯಾರು. ಯಾರು ಅವರು ಪ್ರತಿಭೆ ಮಾತ್ರ ಅಲ್ಲಿ ವರ್ಕೌಟ್, ಅವರ ಸೌಜನ್ಯದ ನಡೆ ನುಡಿ ಎಲ್ಲ ವರ್ಕೌಟ್ ಆಗುತ್ತೆ.
ಸರ್. ಹಾಗೆಯೇ ಸ್ಪರ್ಶ ಸಿನಿಮಾ ಅಂತ ಬಂದಾಗ ನಮಗೆ ಆ ಒಂದು ಎಡಿಟಿಂಗ್ ಆರ್ ಜನಾರ್ದನ್ ಅವರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಜನಾರ್ದನ್ ಅವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನನಗಂತೂ ಕುತೂಹಲ ಇದೆ ಸರ್, ಒಂಚೂರು ತಿಳಿಸ್ಕೊಡಿ.
ಆ್ಯಕ್ಚುಲಿ ಅದು ಅದು ಬೇರೆ ಒಂದು ಟ್ರಾಜಿಕ್ ಸ್ಟೋರಿ. ಒಂದು ಅದ್ಭುತವಾದ ಎಡಿಟರ್ ಅವರು. ಅದು ಎಡಿಟರ್ ಅಂದರೆ ಈ ಪ್ರಿಂಟ್ ಮೀಡಿಯಾದ ಎಡಿಟರ್ ಅಲ್ಲ, ಅದು ಇಲ್ಲಿ ಸಂಕಲನಕಾರ ಅಂತೇಳಿ.
ಹೌದು, ಸಿನಿಮಾ
ಅದರಲ್ಲೂ ದೇಸಾಯಿಗೆ ತುಂಬ ಬೇಕಾದವರು, ತುಂಬ ಬೇಕಾದವರು ಅಂದರೆ ಜನಾರ್ದನ್. ತುಂಬ ಸಿನಿಮಾಗಳಲ್ಲಿ ಜನಾರ್ದನ್ನೇ ಎಡಿಟರ್ ಆಗಿದ್ದವರು. ಅದಕ್ಕೆ ಮಧ್ಯೆ ಒಂದು ಅಡೌಟ್ ಮಾಡಿಕೊಂಡು, ಅಂದರೆ ತುಂಬ ಹೆಸರು ಬಂತು, ದುಡ್ಡು ಬಂತು, ಇದೆಲ್ಲ ಆದಾಗ ಸ್ನೇಹಿತರೆಲ್ಲ ಸೇರಿಕೊಂಡು ಒಂದು ಸಿನಿಮಾ ಮಾಡಿದರು, ಪ್ರೊಡಕ್ಷನ್. ಒಂದು ನಾಲ್ಕೈದು ಜನರ, ನಾಲ್ಕು ಜನರ, ಜೆ ಜೆ ಕೃಷ್ಣ ಇವರು ಇವರೆಲ್ಲ ಸೇರಿಕೊಂಡು ಸಿ ಒಂದು ಟಿಕೆಟ್ ಟಿಕೆಟ್ಸ್ ಅಂತ ಸಿನಿಮಾದ ಹೆಸರು.
ಟಿಕೆಟ್ ಟಿಕೆಟ್ಸ್
ಹಾಂ, ಆ ಸಿನಿಮಾ ಅಭಯನಾಥ ಸ್ಟುಡಿಯೋಲ್ಲಿ ಶೂಟಿಂಗ್ ಆಗ್ತಾ ಇರುವಾಗ ಒಂದು ಫೈಟ್ ಸೀನು ಶೂಟ್ ಮಾಡಬೇಕಿತ್ತು. ಅದಕ್ಕೊಂದು ಜಿಲೆಟಿನ್ ಕಡ್ಡಿ ಯೂಸ್ ಮಾಡ್ತಾಯಿದ್ರು. ಅದು ಕಡ್ಡಿ ತಾಗಿಸುವಾಗ ಸ್ಫೋಟ ಆಗಿಬಿಡ್ತು. ಅದು ಬರೀ ಇದಲ್ಲ, ಅಲ್ಲೇ ಸ್ಫೋಟ ಆಗಿಬಿಡ್ತು.
ಓ,
ಯಾವಾಗಲೂ ಸ್ಫೋಟ ಆಗಬೇಕಿತ್ತು, ತಕ್ಷಣ ಸ್ಫೋಟ ಆಗಿತ್ತು. ಒಂದು ಅದನ್ನು ಹಿಡ್ಕೊಂಡು ಅವನು ಮೇಲೆ ರೂಫಿಗೆ ಬಡಿದ್ಬಿಟ್ಟ. ಅದು ಅದೆಲ್ಲ ಶೂಟು ಇದರಲ್ಲಿದೆ, ಕ್ಯಾಮ್ರಾದಲ್ಲಿ ಶೂಟ್ ಆಗಿದೆ, ಹಾಂ ರೆಕಾರ್ಡ್ ಆಗಿದೆ.
ರೆಕಾರ್ಡ್ ಆಗಿದೆ.
ಆಮೇಲೆ ಹೊತ್ತು ಒಬ್ಬ ಕೈಯಿಲ್ಲ ಕಾಲಿಲ್ಲ, ಎರಡು ಹೆಣ ಅಲ್ಲೇ ಅಲ್ಲೇ ಬಿದ್ದುಬಿಡ್ತು.
ಓ
ಸೊ ಅದು ದೊಡ್ಡ ಡ್ರಾಬ್ಯಾಕ್ ಆಯಿತು ಇವರಿಗೆಲ್ಲ, ಎಲ್ರಿಗೂ. ಆ ನಾಲ್ಕು ಜನ ಪ್ರೊಡ್ಯೂಸರ್ ಯಾರಿದ್ದಾರೋ, ಥ್ರಿಲ್ಲರ್ ಮಂಜು ಇರಬೇಕು ಮೋಸ್ಟ್ಲಿ, ಅದು ಅವರೆಲ್ಲ ಅವರೆಲ್ಲ ಇವರು ಸಾಧು ಕೋಕಿಲ ಆ್ಯಕ್ಟ್ ಮಾಡಿದ್ದಾರೆ, ಸಾಯಿ ಕುಮಾರ್ ಆ್ಯಕ್ಟ್ ಮಾಡಿದ್ದಾರೆ ಅದರಲ್ಲಿ. ಅಲ್ಲಿ ಪಕ್ಕದಲ್ಲಿ ಒಂದು ಓಮ್ನಿ ಇತ್ತು, ಅದು ಚಿಂದಿ ಸ್ಫೋಟಕ್ಕೆ ಮನುಷ್ಯರೇ ಇದಾಗ್ಬಿಡ್ತು, ಅದೇನು ದೊಡ್ಡ ವಿಷಯ ಅಲ್ಲ ಅಂತ ಅನಿಸ್ತು. ಆ ಸಿನಿಮಾಕ್ಕೆ ಪೊಲೀಸು, ಆಸ್ಪತ್ರೆ, ಕೋರ್ಟು ಅಂತ ಅಲ್ದಾಡಿದ್ದೇ ಅಲ್ದಾಡಿದ್ದು. ಅಲ್ಲಿ ಬರ್ಬಾದಾಗಿ ಹೋಗ್ಬಿಟ್ರು ಎಲ್ಲರೂ. ಅದರಲ್ಲೂ ಆರ್ ಇವರು ಜನಾರ್ದನ್ ತುಂಬ ಕಂಗಾಲಾಗ್ಬಿಟ್ರು. ಇಲ್ಲಿ ಸಾಲ ಸೋಲ ಅದು ಇದೆಲ್ಲ ಹಿಂಡಿ ಹಿಪ್ಪೆ ಮಾಡಿದ್ರು, ಬದುಕುವುದೇ ಕಷ್ಟ ಆಗ್ತು ಅಂತೇಳಿ ಅನ್ನಿಸ್ತು.
ಸರ್, ಎಂಥ ಪರಿಸ್ಥಿತಿ ಅಲ್ವಾ ಇವಾಗ. ಏನೋ ಒಂದು ಒಳ್ಳೆ ಸಿನಿಮಾ ಮಾಡೋಣ, ಒಳ್ಳೆ ಸಿನಿಮಾ ಕೊಡೋಣ ಜನರಿಗೆ ಅಂತ ಹೋಗ್ಬೇಕಾರೆ ಈ ಥರ ಒಂದು ಟ್ರಾಜಿಕ್ ಇವೆಂಟ್ ಆಗೋದು.
ಹೌದು,
ಡಾಕ್ಟರ್, ಯಾವುದೋ ಒಂದು ಆ ಘಟನೆ ಬಗ್ಗೆ ಹೇಳ್ತಿದ್ರಿ ನೀವು, ಮುಂದುವರ್ಸಿ.
ಹಾಂ ಹಾಂ ಟಿಕೆಟ್ ಟಿಕೆಟ್ಸ್ ಅದ್ರಲ್ಲಿ ಅಭಯನಾಯ ಸ್ಟುಡಿಯೋಕ್ಕೆ ನಾನು ಹೋಗಿದ್ದೆ. ಅದರ ಭೀಕರತೆ ಇದೆಯಲ್ಲ, ಆ ಕಾಲು ಒಂದು ಕಡೆ ಬಿದ್ದಿರೋದು, ಕಟ್ಟಾಗಿ ಅದು ಬೆಂದೋಗಿರೋದು, ಇದೆಲ್ಲ ನೋಡ್ತಾ ಇದ್ದರೆ ಏನಪ್ಪ ಇದು ಜೀವನ, ಇದಿಷ್ಟೇನಾ ಅಂತ ಅನ್ನಿಸ್ತು. ಸೊ ಒಂದು ಸಣ್ಣ ತಪ್ಪು ಇಡೀ ಜೀವನವನ್ನೇ, ಅಂದರೆ ಆ ಟೀಮಿನ ಜೀವನವನ್ನೇ ಹಾಳು ಮಾಡಿಬಿಡ್ತದೆ ಅಂತೇಳಿ. ಪೊಲೀಸು, ಇದು ಏನು ಕೋರ್ಟು, ಇದೆಲ್ಲ ಆಗುವಾಗ ಸಾಲ ಸೋಲ ಆಗೋಯಿತು. ಜನಾರ್ದನಿಗೆ ಬೇರೆ ದಾರಿ ಇರಲಿಲ್ಲ, ಬೆಂಗಳೂರಿನಲ್ಲಿ ಇರಲಿಕ್ಕೆ ಸಾಧ್ಯ ಆಗಿಲ್ಲ. ಜನಾರ್ದನ್ ಏನು ಮಾಡಿದ್ರು, ಅಲ್ಲಿ ಹೈದರಾಬಾದ್ನಲ್ಲಿ ಯಾರೋ ಅವರ ರಿಲೇಟಿವ್ ಇದ್ದಾರೇನೋ ಅಂತ ಅನಿಸ್ತು. ಅದ್ಯಾರೋ ಆಶ್ರಯ, ಎಲ್ರಿಗೆ ಆಶ್ರಯ ಕೊಟ್ಟ ಒಬ್ಬ ವ್ಯಕ್ತಿ ಅಲ್ಲೋಗಿ ಇನ್ನೊಬ್ಬರ ಆಶ್ರಯ ಪಡೆಯೋದಿದೆಯಲ್ಲ, ತುಂಬ ಹಿಂಸೆ. ನಾವು ಹೀಗೆ ಜೀವನ ಮಾಡ್ತಿದ್ರೆ ಓಕೆ, ಅಲ್ಲಿ ಅವನಿಗೆ ಅದು ಸಹಿಸ್ಕೊಳ್ಳಿಕ್ಕೆ ಆಗಿಲ್ಲ ಜನಾರ್ದನಿಗೆ. ಒಂದು ದಿವಸ ನಾನು ಅವ್ರನ್ನ ಕರೆಸಿದೆ, ಇಲ್ಲಿ ಬಂದಿದ್ದರು. ಬಂದಾಗ ಒಂದು ಕಡೆಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಹತ್ತು ಬಿಟ್ಟ ಮನುಷ್ಯ, ಜೀವನ ಈ ಥರ ಇತ್ತು ಅಂತ. ನಿಜವಾಗ್ಲೂ ಆತ ಆತ ಹೇಳುವಂಥ ಮನುಷ್ಯ ಅಲ್ಲ, ಯಾವತ್ತೂ ತನ್ನ ಒಳಗಿನ ಇದನ್ನು ಬಿಟ್ಟು ಕೊಡದ ಮನುಷ್ಯ. ನನ್ನ ಮುಂದೆ ಕೂತ್ಕೊಂಡೋಗಿ ಯಾಕೆ ಹೇಳ್ಬಿಟ್ಟ ನಾನು, ಸರ್ ಕುಡಿಲಿಕ್ಕೆ ಶುರು ಮಾಡಿದೆ ಸರ್, ಸಿಕ್ಕಾಪಟ್ಟೆ ಕುಡಿದು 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 ಮನೆಗೆ ಹೋಗೋ ಮನಸ್ಸಾಗಿಲ್ಲ, ಅಲ್ಲೇ ಫುಟ್ಪಾತ್ನಲ್ಲೇ ಮಲ್ಕೊಳ್ತಿದ್ದೆ ಅಂತ. ಒಬ್ಬ ಸಂಕಲನಕಾರ, ಇದು ಇಂಥ ಸ್ಟೋರಿಯೆಲ್ಲ ನನಗೆ ಸಿಗಬೇಕಾ? ನನ್ನ ಹತ್ರ ಕೂತ್ಕೊಂಡು ಮುಂದೆ ಕೂತ್ಕೊಂಡೇ ಹೇಳೋದು. ಎಂಥ ಜನಾರ್ದನ್, ಏನು ನಾವು ಏನೇನು ಬರೆದಿದ್ದೀವಿ ಅವ್ರ ಬಗ್ಗೆ, ಎಷ್ಟು ಅದೊಂದು ಕುಚುಕು ಗೆಳೆಯರ ಥರ ಯಾರು ದೇಸಾಯಿ ಮತ್ತು
ಜನ
ಜನಾರ್ದನ್ ಅವರು. ಇಂಥ ಕಥೆ ಹೇಳಿದಾಗ ನನಗೆ ಶಾಕ್ ಮೇಲೆ ಶಾಕ್. ಏನು ಸರ್ ಇದು, ಈ ಈ ಥರದ ಲೈಫಾ ಇದು? ಒಂದು ಒಂದು ಒಳ್ಳೆಯದೇ ಮಾಡಲಿಕ್ಕೆ ಹೋದ್ದು, ಯಾರ್ದೋ ಒಂದು ಎಡವಟಿನಿಂದ ಇಡೀ ಜೀವನವೇ ಛಿದ್ರ ಆಯ್ತಲ್ಲ. ಬರೀ ಅಲ್ಲಿ ಬಾಂಬ್ ಸ್ಫೋಟ ಆದಲ್ಲ, ಇವರ ಜೀವನವೇ ಸ್ಫೋಟ ಆಗಿ ಹೋಯಿತು. ಮತ್ತು ಬಂದರು, ಬಂದು ಒಂದು ದಿವಸ ಬಂದಿದ್ದಾರೆ ಅಂತ ಗೊತ್ತಾಯಿತು. ಅಲ್ಲಿ ಯಾರೋ ಸಮಾಧಾನ ಮಾಡಿ ಎಲ್ಲ ಕರ್ಕೊಂಬಂದು ಸಾಲ ಗೀಲ ಎಲ್ಲ ತೀರಿಸ್ತೇನೆ ಅಂತೇಳಿ ಏನೋ ಪ್ರಾಮಿಸ್ ಮಾಡಿ ಇಲ್ಲಿ ಬಂದರು. ಬಂದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಎಡಿಟರಾಗಿ ಇದ್ದರು. ನಾನು ಹೋಗಿದ್ದೆ ನೋಡಬೇಕು ಅಂತೇಳಿ. ಹೋದಾಗ ಅಲ್ಲಿ ಅವರು ಇರಲಿಲ್ಲ, ಅವರ ತಮ್ಮ ವರ್ಕ್ ಮಾಡ್ತಾಯಿದ್ರು. ಸೊ ಈವರೆಗೆ ನನಗೆ ಮತ್ತೆ ಭೇಟಿಯಾಗಲಿಕ್ಕೆ ಆಗಿಲ್ಲ. ಇದು ಒಂದು ಸ್ಪರ್ಶ ಸಿನಿಮಾದ ಜನಾರ್ದನ್ ಅಂದರೆ ಸಂಕಲನಕಾರನ ಸ್ಟೋರಿ. ಪರ್ಸನಲ್ ಲೈಫ್ನಲ್ಲಿ ಸಿಕ್ಕಾಪಟ್ಟೆ ಸ್ಟೋರಿ ಇಂಥದ್ದೆಲ್ಲ ಇರ್ತದೆ.
ನಿಜ
ಈಗ ನಾವು ಇಂಥ ಸಂದರ್ಭದಲ್ಲಿ ಮಾತಾಡುವಾಗ ಅದನ್ನು ಎಕ್ಕಿ ತಂದು ಇಲ್ಲಿ ಹೇಳಬೇಕಾಗ್ತದೆ, ಯಾಕಂದರೆ ಅದು ಜೀವನ ಅದು.
ನಿಜ, ಹೌದು ಸರ್, ಹೌದು ಹೌದು, ಖಂಡಿತವಾಗ್ಲೂ. ಹಾಗೆಯೇ ಈ ಸಿನಿಮಾ ಅಂತ ಬಂದಾಗ ಸ್ಪರ್ಶ ಸಿನಿಮಾದಲ್ಲಿ ನೀವು ಹೇಳ್ತೀರಾ ಘಟನೆ ನೆನೆಸ್ಕೊಂಡು ನನಗೆ ಇವಾಗ ಎಲ್ಲ ನಾನೇ ಅಲ್ಲಿದ್ದೆ, ಹಿಂದೆ ಹೋಗ್ಬಿಟ್ಟಿದ್ದೆ. ಓಕೆ ಸರ್, ಸ್ಪರ್ಶ ಸಿನಿಮಾದ ಹಾಡುಗಳ ಬಗ್ಗೆ ಬರೋಣ. ಹಾಡಿನಲ್ಲಿ ಹಾಡಿರೋದು ಸಿನಿಮಾದಲ್ಲಿ ಅದು ಕಾಮನ್ನು, ಆದರೆ ಇದರಲ್ಲಿ ಶಾಯರಿ ಇದೆ, ಶಾಯರಿಗಳ ಮಧ್ಯ ಬರೋದು. ಅದರಲ್ಲೂ ನನಗೆ ಒಂದೇ ಒಂದು ಶಾಯರಿ ಹೇಳ್ತಾರೆ ಸುದೀಪ್ ಅವರು ಫೋನಲ್ಲಿ ಸಿ ಕೆ ಚಂದ್ರ ಅವ್ರ ಜೊತೆ ಮಾತಾಡ್ತಾ, ಆ ಅಂದು ರೈಲಿನಲ್ಲಿ ಕಂಡ ಆ ನಿನ್ನ ರೂಪ ಇಂದು ಫೋನಿನಲ್ಲಿ ಮಾತನಾಡಿದಾಗ ಕೇಳಿದ ನಿನ್ನ ದನಿಯು ಅದು ಸುಂದರ, ಇದು ಸುಮಧುರ.
ಹಾಂ, ಎಸ್,
ನನ್ನ ಕಾವ್ಯವದು ಇರಬಹುದು ಭವ್ಯ, ನಿಮ್ಮದೋ ಅದು ದಿವ್ಯಕ್ಕೆ ದಿವ್ಯ.
ಇದು ಯಾಕೆ ಹೇಳಿದ್ ಗೊತ್ತಾಯಿತು, ವಯಸ್ಸು ಆಡಿಸ್ತಾ ಇದೆ ಅದು.
ಯಾಕೆ? ಇಲ್ಲ ಸರ್, ನಾನಲ್ಲ ಸರ್, ಸುದೀಪ್ ಅವ್ರು ಹೇಳಿದ್ದು.
ಏ ನೀ ಅಲ್ಲ, ಈಗ ಹೇಳಿದ್ದು ಅದು ಅದನ್ನು ಭಾವನ ಆವರಿಸ್ಕೊಂಡು ಹೇಳಿರೋದು ಅಲ್ಲ. ಇದು ಇದು ಎಂಥ ಹಠಮಾರಿ ಸು ನಮ್ಮ ದೇಸಾಯಿ ಅಂದರೆ ಭಯಂಕರ ಹಠ.
ಇಲ್ಲ, ಹಂಗಿಲ್ಲ, ಇಲ್ಲ ಇಲ್ಲ, ಸುನಿಲ್ ಕುಮಾರ್ ದೇಸಾಯಿ ಅವರು.
ನಂಗೆ ಇದು ಬೇಕಂದರೆ ಇದು ಆಲ್ಮೋಸ್ಟ್ ಪುಟ್ಟಣ್ಣ ಥರ, ಇದು ಬೇಕಂದರೆ ಇದೆ, ಇಂಥ ಲೊಕೇಶನ್ ಬೇಕಂದರೆ ಇದೆ, ಇಂಥ ಹಾಡಿಗೆ ಇವರೇ ಬ ಮ್ಯೂಸಿಕ್ ಮಾಡ್ಬೇಕಂದ್ರೆ ಅವರೇ ಮಾಡಬೇಕು. ಅದು ಬಿಟ್ಟು ಬೇರೆ ಪ್ರೊಡ್ಯೂಸರ್ ಮಾತೆಲ್ಲ ಕೇಳ್ತಾ ಇರಲಿಲ್ಲ, ಇವರ ಮಾತನ್ನು ಪ್ರೊಡ್ಯೂಸರ್ ಕೇಳಬೇಕಿತ್ತು. ಈಗ ಉಲ್ಟ ಈಗ ಉಲ್ಟಾಗಿದೆ, ಆಗಲಿ, ಅದು ನಾವು ಏನು ಮಾಡಲಿಕ್ಕಾಗಲ್ಲ.
ಓ ಹೌದು,
ಸೊ ಶಾಯರಿ ಬೇಗ ಶಾಯರಿ ಬೇಸಿದು ಬೇಸ್ಡ್ ಒಂದು ಸಂಗೀತ, ಒಂದು ಸುಧೆ ಹರಿಸ್ಬೇಕು ಒಂದು ಸಿನಿಮಾದಲ್ಲಿ ಅಂತ ತೀರ್ಮಾನ ಮಾಡಿದ್ದು ಸ್ಪರ್ಶ ಸಿನಿಮಾಕ್ಕೆ ಸಂಬಂಧಪಟ್ಟು. ಯಾರು ಬರೀತಾರೆ? ತಲೆಗೆಡಿಸ್ಕೊಂಡು ಇದೀಯ ಆ ಮನುಷ್ಯ ಯಾವುದಕ್ಕೆಲ್ಲ ತಲೆಗೆಡಿಸೋದು ಅಂತ ಹೇಳಲಿಕ್ಕಾಗಲ್ಲ. ಇದು ಯಾರೋ ಬಿಟ್ಬಿಟ್ರೆ, ಅಸ್ಟೆಂಟಿಗೆ ಬಿಟ್ಬಿಟ್ರೆ ಅವನು ನೋಡ್ಕೊಳ್ತಾನೆ.
ನಿಜ ನಿಜ.
ಹ್ಞೂ, ನಾನೇ ಮಾಡಬೇಕು, ನಾನು ಮಾಡಿದರೆ ಮಾತ್ರ ಅದು ತೃಪ್ತಿ ಅಂತೇಳಿ. ಅದಕ್ಕೆ ಅವರಿಬ್ಬರನ್ನು ಕಂಪೇರ್ ಮಾಡೋದು ನಾನು ಯಾವಾಗಲೂ, ಪುಟ್ಟಣ್ಣ ಮತ್ತು ಇವರನ್ನು. ಅವರು ಹಾಗೇನೆ ಕವಿಗಳನ್ನು ಹುಡ್ಕೊಂಡು ಹೋಗಿದ್ದಾರೆ ಕಾಸರಗೋಡಿಗೆ, ಕಯ್ಯಾರ ಕಿಂಜನ್ರೈ ಒಂದು ಹಾಡು ಬರೀಲಿಕ್ಕೆ ಅವ್ರ ಕೈಯಲ್ಲಿ ಬರ್ಸಿದ್ದಾರೆ, ಹಾಡು ಪ್ಲೇ ಮಾಡಿದ್ದಾರೆ ಇದೆಲ್ಲ. ಇವರು ಓಡ್ಕೊಂಡು ಇಲ್ಲಿ ಹೋಗಿದ್ದಾರೆ ಬಳ್ಳಾರಿಗೆ, ಯಾರು ಬರೀತಾರೆ ಅಂತೇಳಿ. ಯಾರೋ ಹೇಳಿದ್ರು ಅಲ್ಲೊಬ್ಬರು ಇದ್ದಾರೆ ಇಟಗಿ ಅಂತೇಳಿ, ಈರಣ್ಣ ಇಟಗಿ ಅಥವಾ ರಾಘವೇಂದ್ರ ಇಟಗಿ ಅಂತೇಳಿ, ಅವ್ರು ಪ್ರೊಫೆಸರ್ ಆಗಿದ್ದಾರೆ, ಬಟ್ ಶಾಯರಿ ಬರೀತಾರೆ, ತುಂಬ ಚೆಂದ ಬರೀತಾರೆ ಅಂತ ಕಳಿಸ್ಬಿಟ್ಟಿದ್ದಾರೆ.
ಓ,
ಅಷ್ಟೇ ಅಡ್ರೆಸ್ಸು
ಇಲ್ಲಿಂದ ಬಳ್ಳಾರಿ,
ಬಳ್ಳಾರಿಗೆ ಹೋದರು. ಅಟ್ಲೀಸ್ಟ್ ಆ ಕಾಲೇಜ್ ಹೆಸರಾದರೂ ಗೊತ್ತಾದರೆ ಪ್ರಾಬ್ಲಮ್ ಇರ್ತಿಲ್ಲ, ಅದು ಗೊತ್ತಿಲ್ಲ. ಕಾಲೇಜೇನು ಪ್ರೊಫ್ ಕಾಲೇಜ್ ಪ್ರೊಫೆಸರ್ ಪ್ರೊಫೆಸರ್ ಆಗಿದ್ದಾರೆ ಅಷ್ಟೇ, ಯಾವ ಕಾಲೇಜ್ ಏನಂತ ಗೊತ್ತಿಲ್ಲ.
ಹೆಸರು ಗೊತ್ತಿಲ್ಲ
ಹುಡ್ಕೊಂಡು ಹೋಗಿದ್ದಾರೆ ಮನುಷ್ಯ. ಹುಡ್ಕೊಂಡು ಹೋಗಿ ಹಿಡಿದು ಅವರನ್ನು, ಸರ್ ನಾ ಬಿಟ್ಬಿಡಿ ಸರ್, ಅವರು ನಂದು ಇದು ಬೇರೆ, ಇದು ಬರೆಯೋ ರೀತಿಯೇ ಬೇರೆ, ನೀವು ಸಿನಿಮಾಕ್ಕೆ ನಾನು ಸೆಟ್ ಆಗ್ತಾನೆ ಇಲ್ವ ಅಂತ ಗೊತ್ತಿಲ್ಲ, ಆಗ್ತೀರಿ ಬನ್ನಿ. ಬಂದು ಇಲ್ಲಿ ಕರೆಸಿದರು. ಕರೆಸಿ ಸುದೀಪಿಗೆ ಇಂಟ್ರಡ್ಯೂಸ್ ಮಾಡಿಕೊಟ್ರು. ಇಂಟ್ರಡ್ಯೂಸ್ ಮಾಡಿದಾಗ ಅವರು ಮಾಡಿದ್ದೇನೆಂದರೆ, ಅವರನ್ನು ಅವರ ಮನೆ ಪಕ್ಕದಲ್ಲೇ ಒಂದು ರೂಮು ಮಾಡಿ ಅವ್ರಿಗೆ ಕೊಟ್ಬಿಟ್ರು, ನೀವು ಬರೀರಿ ಅಂತೇಳಿ. ಹಾಗೆ ಇಟಗಿ ಅವರು ಈ ಸಿನಿಮಾದ ಸೂಪರ್ ಹಿಟ್.
ನಿಜವಾಗ್ಲು. ಆ ಸಾಂಗ್ಸ್ ಆಗಿರ್ಬೋದು ಅಥವಾ ಬರುವಂಥ ಅದ್ರಲ್ಲಿ ಬರುವಂಥ ಶಾಯರಿಗಳಾಗಿರ್ಬೋದು.
ಅದರಲ್ಲಿ ಒಂದು ಅದನ್ನು ಹೇಳಲೇಬೇಕು, ಯಾಕಂದರೆ ಒಂದು ಹಾಡು ಚಂದಕ್ಕಿಂತ ಚಂದ ಹಾಡು ಇದನ್ನು, ಅದು ಅದು ಅವ್ರ ತಲೆ ತಿಂತಾಯಿತ್ತು.
ಹೌದು, ನಿಜ
ಕೂ ಅದು ಸುದೀಪ್ ಕೊಟ್ಟ ರೂಮಲ್ಲಿ ಕೂತ್ಕೊಂಡಿದ್ದಾರೆ, ಹೇಗೆ ಹಾಡು ಬ ಹಾಡು ಬರೆದು, ಯಾವ ರೀತಿ ಪದಗಳು ಬರಲ್ಲ, ಪಲ್ಲವಿ ಬರಲ್ಲ, ಶರಣ ಯಾವುದೂ ಇಲ್ಲ, ಸುಮ್ಮನೆ ಅದೊಂದು ಸೀಕ್ವೆನ್ಸ್ ಹೇಳಿದ್ದಾರೆ ಅಷ್ಟೇ. ಸುಮ್ಮನೆ ಈಗ ಯೋಚನೆ ಮಾಡ್ತಾ ಮಾಡ್ತಾ ಹೇಗೆ ಬರೀಬೇಕು ಅಂತ ಟೆರೆಸ್ ಮೇಲೆ ಹೋದರು. ಟೆರೆಸ್ ಮೇಲೆ ಹೋದಾಗ ಪಕ್ಕದ ಮನೆಯ ಟೆರೆಸ್ನಲ್ಲಿ ಒಂದು ಮಗುವನ್ನು ಆಟ ಆಡಿಸ್ತಾಯಿದ್ರು ಅಮ್ಮ, ಅದರ ತಾಯಿ.
ಓ
ಆಗ ಚಂದಿರ ನೋಡೋದು ನೋಡೋದು ಸಾಮಾನ್ಯ ಎಲ್ಲ ಎಲ್ಲ ಮಕ್ಕಳನ್ನು ಚಂದ್ರ ನೋಡೋದು ನೋಡೋದು ನೀನು ಓದಲೆಲ್ಲ ಬರ್ತಾರೆ ಅಂತೇಳಿ ತುತ್ತು ತಿನ್ನಿಸ್ತಾಯಿದ್ರು.
ಹೌದು ಹೌದು ಹೌದು.
ಐ ನನಗೆ ಉಳೀತು ಅಂತೇಳಿ.
ಅದನ್ನು ಹಾಡಿದ್ರು ಪಂಕಜ್ ಉದಾಸ್ ಅವರು ನಿಜವಾಗ್ಲು.
ಎಸ್, ಎಷ್ಟು ಚೆನ್ನಾಗಿದೆ ಅಲ್ಲ ಅಂಥ ಸಂದರ್ಭ ಎಲ್ಲ ಬರ್ತದೆ. ಒಂದು ಹಾಡಿನ ಹಿನ್ನೆಲೆಯಲ್ಲಿ ಒಂದೊಂದು ಸ್ಟೋರಿ ಇರ್ತದೆ ಅಂತ ಹೇಳಿದ್ದು ಇದು ಈ ಸ್ಟೋರಿ.
ಹೌದು, ಖಂಡಿತವಾಗ್ಲು ಸರ್.
ಅದು ಇಟ್ಟಿಗೆ ಇಟ್ಟಿಗೆ ಅಷ್ಟು ಸಮರ್ಥವಾಗಿ ಮಾಡಿದರು, ಎಲ್ಲರೂ ಖುಷಿಪಟ್ಟರು. ಇವರಂತೂ ಕುಣಿದಾಡ್ಬಿಟ್ರು. ಖುಷಿ ಆದರೆ ದೇಸಾಯಿ ಹಿಡಿಯೋರಿಲ್ಲ, ಸಿಟ್ಟು ಬಂದರೂ ಹಿಡಿಯೋರಿಲ್ಲ.
<laughs> ಸೊ ಒಟ್ಟಿನಲ್ಲಿ ಅವ್ರು ಕುಣಿದಾಡಿದಲ್ಲದೆ ಆ ಸಾಂಗ್ ನೋಡ್ತಾ ಇವಾಗ ಲವರ್ಸ್ ಎಲ್ಲ ಕುಣಿದಾಡ್ತಾ ಇದ್ರು ಲವರ್ಸ್.
ಎಸ್, ಖಂಡಿತ ಖಂಡಿತ.
<laughs> ಸರ್, ಸ್ಪರ್ಶ ಸಿನಿಮಾ ಇವಾಗ ಶುರುವಾಗೋದು ಅದೇ ಒಂದು ರೈಲ್ವೆ ಪ್ಲ್ಯಾಟ್ಫಾರ್ಮಿಂದ ಶುರುವಾಗುತ್ತೆ. ಹಂಗೆ ಒಂದು ಲವ್ ಸ್ಟೋರಿ ಬೆಳೆಯುತ್ತೆ. ಆ ಲವ್ ಸ್ಟೋರಿಗೆ ಇನ್ನೇನು ಸಕ್ಸಸ್ ಆಯಿತು ಅನ್ನೋ ಟೈಮಲ್ಲಿ ಸುಧಾರಾಣಿಯವ್ರ ಎಂಟ್ರಿ ಆಗುತ್ತೆ.
ಎಸ್ ಎಸ್ ಎಸ್
ಒಂದು ಘಟನೆ ನಡೀತೆ, ಅನಾಹುತ ನಡೆಯುತ್ತೆ, ಅವ್ರು ಕಾಲು ಕಳ್ಕೊಳ್ತಾರೆ. ಅದಾಗ್ತಿದ್ದಂಗೆ ಸುದೀಪ್ ಅವರು ರೇಖಾ ಅವ್ರನ್ನ ಮರೆತು ಸುಧಾರಾಣಿಯವ್ರನ್ನ ಮದುವೆ ಆಗ್ತೀನಿ ಅಂತಾರೆ. ಅದು ಮೊದ್ ಇನ್ನೇನು ಆ ಸಿನಿಮಾ ಏನಾಗುತ್ತೆ ಅನ್ನೋ ಆ ಟೈಮಲ್ಲಿ ಒಂದು ಒಳ್ಳೆ ಎಂಡಿಂಗ್ ಸಿಗುತ್ತೆ. ಆ ಒಳ್ಳೆ ಎಂಡಿಂಗ್ ಎಷ್ಟು ಸಲ ನೋಡಿದ್ರೂ ಅದು ಬೇಜಾರಂತೂ ಆಗಲ್ಲ cinema.
S S ಖಂಡಿತ.
ಹಾಗೆ ಡಾಕ್ಟ್ರೆ, ಈ ಸಿನಿಮಾ ಬಗ್ಗೆ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಹಾಗೆ ಗೊತ್ತಿಲ್ಲದೆ ಇರುವಂಥ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ ಬಹಳಷ್ಟು. ಸೊ ಅದಕ್ಕೋಸ್ಕರ ಧನ್ಯವಾದಗಳು sir.
Thank you, thank you Nitish, thank you. ನಾವು ಸುಮ್ಮನೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋದಾ?
ಪಕ್ಕ ಅದು ಯಾವುದೋ ಹೊಸ ಸಿನಿಮಾ ಅಂದರೆ ಹಳೆ ಸಿನಿಮಾನ ಹೊಸ ರೂಪದಲ್ಲಿ ನೀವು ಹೇಳ್ತೀರಲ್ಲ, ಅದು ಕೇಳೋಕ್ಕೆ ಒಂಥರ ಖುಷಿ.
ಎಸ್, ಖಂಡಿತ ಖಂಡಿತ ಖಂಡಿತ. ಹಾಂ, ಹೌದೌದು. ನನಗೆ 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 ತುಂಬ ಖುಷಿಯಾಗೋದೇನು ಗೊತ್ತಾ, ಈ ಹೊಸ ಸಿನಿಮಾ ಹುಡುಗ ನೋಡ್ತಾ ಇಲ್ಲ, ಹಳೆ ಸಿನಿಮಾ ನಮ್ಮ ಕಾಲದ ಸಿನಿಮಾ ಎಲ್ಲ ನೋಡ್ತಾ ಇದ್ದಾರೆ ಅಂತೇಳಿ ಭಾರಿ ಖುಷಿ.
ಒಟ್ಟು ಎಲ್ಲ ತೋರಿಸ್ತಾ ಇದ್ದೀರಿ ಈಗ.
ಎಸ್ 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 ನೋಡಲೇಬೇಕು ಅಷ್ಟೇ.
ಹೌದು, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಡಾಕ್ಟರ್ ಎಲ್ಲ ಹಳೆ ಸಿನಿಮಾಗಳು ಅಂತ ಹೇಳ್ತಾ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸಿನಿಮಾದೊಂದಿಗೆ ಮತ್ತೊಂದು ಹಳೆ ಸಿನಿಮಾನ ಹೊಸ ರೂಪದಲ್ಲಿ ತರ್ತಾ ಇದ್ದೀವಿ.
ಎಸ್, ಚೆನ್ನಾಗಿ.
ನಾನು ಡಾಕ್ಟರ್ ಇಬ್ರು ನಿಮ್ಮ ಮುಂದೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.